ನಮಸ್ಕಾರ ಸ್ನೇಹಿತರೆ, ಬೆಂಗಳೂರಿನಲ್ಲೊಂದು ಘೋರ ಘಟನೆ ನಡೆದಿದೆ. ಜನರ ಆಕ್ರೋಶ 15 ವರ್ಷದ ಬಾಲಕನ ಮೇಲೆ. ಹಾಗಾದ್ರೆ ಈ ಬಾಲಕ ಮಾಡಿದಾದ್ರೂ ಏನು ಅನ್ನೋ ವಿಷಯದ ಬಗ್ಗೆ ಮಾಹಿತಿಯನ್ನ ನೀಡ್ತೀನಿ. ನಾನು ನಿಮ್ಮ ಮಂಜುಳಾ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ Karnataka Kannada ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ಒಂದು ವಿಷಯದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ನಮ್ಗೆ ತಿಳಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಸ್ನೇಹಿತರೆ, ಈ ಘಟನೆ ನಡೆದಿರೋದು ಮುರುಗೇಶ್ ಪಾಳ್ಯದ ಕಾಳಪ್ಪ ಲೇಔಟ್ ನಲ್ಲಿ ನಡೆದಿರುವಂತಹ ಘಟನೆ. ಯಾರೇ ಆಗ್ಲಿ ಮಕ್ಕಳನ್ನ ಬೇಜವಾಬ್ದಾರಿಯಿಂದ ನೋಡ್ಕೋಬಾರ್ದು. ಹಾಗೆ ರೋಡ್ ಸೈಡ್ ಅಲ್ಲಿ ಸಹ ಮಕ್ಳು ಓಡಾಡ್ತಾ ಇದ್ರೆ ಜವಾಬ್ದಾರಿಯಿಂದ ಮಕ್ಕಳನ್ನ ವಾಪಸ್ ಮನೆಗೆ ಕರ್ಕೊಂಡ್ ಬರ್ಬೇಕು. ಇದಲ್ಲದೆ ಯಾವುದೇ ಒಂದು ವೆಹಿಕಲ್ ಅನ್ನ ನೋಡುವಾಗ ಅಥವಾ ಆ ವೆಹಿಕಲ್ ಅಲ್ಲಿ ಹೋಗುವಾಗ ಮಕ್ಳ ಗಮನ ಎಲ್ಲ ವೆಹಿಕಲ್ ಮೇಲೆ ಇರುತ್ತೆ. ನಾವ್ ಯಾಕೆ ಈ ತರ ಓಡಿಸ್ಬಾರ್ದು ಗಾಡಿನ ಅನ್ನೋ ಒಂದು ಗಮನ ಇರುತ್ತೆ. ಹಾಗಾದ್ರೆ ಗಾಡಿಯನ್ನ ನಾವು ವಾಶ್ ಮಾಡಿಸ್ಬೇಕಾದ್ರೂ ಸಹ, ವಾಶ್ ನಾವೇ ಮಾಡ್ಬೇಕಾದ್ರೂ ಸಹ ಮಕ್ಳನ್ನ ಪಕ್ಕದಲ್ಲಿ ಬಿಟ್ಕೋಬಾರ್ದು. ಯಾಕೆಂದ್ರೆ ಗಾಡಿನ ನಾವು ಓಡಿಸ್ಬೋದಲ್ವಾ, ಓ ಇದೇ ತರ ಸ್ಟಾರ್ಟ್ ಮಾಡ್ತಾರೆ, ಇದೇ ತರ ನಿಲ್ಲಿಸ್ತಾರೆ, ಹೀಗೆ ಓಡಿಸ್ಬೋದು, ಇದು ಈಸಿ ಅಂತ ಮಕ್ಳು ಮೈಂಡ್ ಅಲ್ಲಿ ಬಂದ್ಬಿಡುತ್ತೆ. ಇಲ್ಲದಂತಹ ಘಟನೆನೂ ಅದೇ. ಸ್ನೇಹಿತರೆ, 15 ವರ್ಷದ ಬಾಲಕ ತನ್ನ ತಂದೆಯ ಜೊತೆ ಕಾರನ್ನ ವಾಶ್ ಮಾಡ್ತಾ ಇರ್ತಾರೆ. ಹಾಗಿರುವಾಗ ವಾಶ್ ಮಾಡ್ಬೇಕಾದ್ರೆ ಆ ಮಗುವಿನ ಮೈಂಡ್ ಅಲ್ಲಿ ಬಂದಿರುತ್ತೋ ಏನೋ ಗೊತ್ತಿರಲ್ಲ, ನಾನು ಯಾಕೆ ಈ ಗಾಡಿನ ಓಡಿಸ್ಬಾರ್ದು ಅಂತ. ಅದೇ ಮನೆ ಒಳಗಡೆ ವಾಶ್ ಮಾಡಿ ಮನೆ ಒಳಗಡೆ ಹೋದ ನಂತರ ಮನೆ ಕೀರನ್ನು ಅಂದ್ರೆ ಗಾಡಿ ಕೀಯನ್ನು ತಗೋಬಂದು ಒಳಗಡೆಯಿಂದ ಗಾಡಿನ ಸ್ಟಾರ್ಟ್ ಮಾಡಿ ಎಕ್ಸ್ಲೇಟರ್ನ ಒತ್ಬಿಟ್ಟಿದೆ. ಆದ್ರೆ ನೋಡಿ, ಅದು ಮುಂದೆ ಏನಾಗುತ್ತೆ ಅಥವಾ ಸಡನ್ ನಿಲ್ಲಿಸ್ಬೇಕು ಅನ್ನೋದು ಆ ಮಗುಗೆ ಗೊತ್ತೇ ಆಗಿಲ್ವೋ, ಅಥವಾ ಬೇಕು ಅಂತ ಅದೇನೋ ಸ್ಟಾರ್ಟ್ ಮಾಡಿ ಮುಂದಕ್ಕೆ ನಾನು ಡ್ರೈವ್ ಮಾಡ್ಕೊ ಹೋಗ್ಬೋದು ಅಂತ ಮಂಡ ಧೈರ್ಯನೋ ಗೊತ್ತಿಲ್ಲ. ಆದ್ರೆ ಸ್ಟಾರ್ಟ್ ಮಾಡಿ ಗಾಡಿ ಮುಂದಕ್ಕೆ ಹೋದಾಗ ಅಲ್ಲಿದ್ದಂತಹ 6 ಬೈಕ್ಗಳು ಸಹ ನುಚ್ಚು ನೂರಾಗುತ್ತೆ. ಅದಾದ್ಮೇಲೆ ಅಲ್ಲಿದ್ದಂತಹ 2 ಕಂದಮ್ಮಗಳು, ಆರವ್ 4 ವರ್ಷ ಮಗು, ದೇವರಾಜ್ಗೂ ಕೂಡ ಹೆಚ್ಚು ಕಮ್ಮಿ 4 ವರ್ಷ ಅದೇ ಮಗು. ಆದ್ರೆ ದೇವರಾಜ್ಗೆ ಗಂಭೀರವಾದಂತಹ ಗಾಯಗಳಾಗಿ ಹಾಸ್ಪಿಟ್ಲಿಗೆ ಒಂದು ದಾಖಲೆ ಮಾಡ್ತಾರೆ. ಆದ್ರೆ ಆರವ್ಗೆ ಮೆದುಳೇ ಸಹ ಹೊರಗಡೆ ಬಂದ್ಬಿಟ್ಟಿರುತ್ತೆ. ಸ್ಥಳದಲ್ಲೇ ಸಹ ಎಷ್ಟು ಘೋರವಾಗಿ ಕಣ್ಣು ಮುಂದೆನೆ ಇಂಥ ಘಟನೆ ನಡೆದಾಗ ಹೆಂಗೆಲ್ಲ ತಡ್ಕೋತಾರೆ ತಂದೆ ತಾಯಿಗಳು. ಅಥವಾ ಈ 15 ವರ್ಷದ ಬಾಲಕ ಗಾಡಿ ಓಡಿಸ್ಬೇಕು ಅಂತ ಮೈಂಡ್ ಸೆಟ್ ಮಾಡ್ಕೊಂಡು ಬಂದು ಓಡಿಸಿದ್ನು, ಅಥವಾ ಅವ್ನಿಗೆ ಏನು ಗೊತ್ತಿಲ್ದಾಗ್ಲೇ ಗಾಬರಿಯಾಗಿ ಗಾಡಿ ನಿಲ್ಸಕ್ಕೆ ಬ್ರೇಕ್ ಹಾಕೋದ್ ಗೊತ್ತಿಲ್ಲದೆ ಏನಾದ್ರೂ ಗಾಡಿ ಮೂವ್ ಆಯ್ತಾ? ಜನರ ಆಕ್ರೋಶ ಏನು ಅಂತ ಅಂದ್ರೆ, ಏನೂ ಮಾಡದೇ ಇರುವಂತಹ ಆ ಇಬ್ಬರು ಕಂದಮ್ಮನಿಗಳಿಗೆ ಒಬ್ಬ ಪ್ರಾಣ ಬಿಟ್ಟಿದ್ದಾನೆ, ಇನ್ನೊಬ್ಬ ಪ್ರಾಣಕ್ಕಾಗಿ ಹೋರಾಡ್ತಾ ಇದ್ದಾನೆ. ಅಲ್ಲಿದ್ದಂತಹ ಸಾಮಾನ್ಯ ಜನರು ಅವ್ರ ಆಕ್ರೋಶವನ್ನು ಹೊರಗಡೆ ವ್ಯಕ್ತಪಡಿಸಿದ್ದಾರೆ. ಏನಂತಂದ್ರೆ, ನಿಮ್ ಮಗುಗೆ ಯಾಕೆ ಆ ಗಾಡಿ ಕೊಟ್ರಿ ಓಡಿಸ್ಬೇಕು ಅಂತ, ಅಥವಾ ಮಗುಗೆ ಸಿಗೋ ತರ ಗಾಡಿ ಕೀ ಯಾಕೆ ಇಟ್ಟಿದ್ರಿ? ಆ ಗಾಡಿ ಅಲ್ಲೇ ಸ್ಥಳೀಯ ಅಂದ್ರೆ ಆ ಹಾರವ್ ಅವ್ರಿಗೆ ನುಗ್ಸಿರುವಂತಹ ಕಾರು 15 ವರ್ಷದ ಹುಡುಗನ ಚಿಕ್ಕಪ್ಪನದು ಇಲ್ಲ ಅಪ್ಪನದು ಅನ್ನೋದು ಇನ್ನೂ ಕೂಡ ಸ್ಪಷ್ಟವಾಗಿಲ್ಲ. ಯಾಕೆಂದ್ರೆ ಆ 15 ವರ್ಷದ ಬಾಲಕನ ಚಿಕ್ಕಪ್ಪ ಕಾನ್ಸ್ಟೇಬಲ್ ಆಗಿರ್ತಾರೆ.
ಅದಕ್ಕೋಸ್ಕರ ಅಲ್ಲಿರೋ ಜನರ ಒಂದು ಘೋರ ಘಟನೆಗೆ ಆಕ್ರೋಶ ವ್ಯಕ್ತಪಡಿಸಿರೋದು ಯಾಕೆ ಅಂದ್ರೆ, ಇದನ್ನ ಈ ಕೇಸ್ನ ಇಲ್ಲಿಗೆ ಮುಚ್ಚಾಕ್ಬೇಡಿ, ಬಾಲಕನಿಗೆ ಇನ್ನು 15 ವರ್ಷ ಅಂತ ಈ ಕೇಸ್ನ ಮುಚ್ಚಾಕ್ಬೇಡಿ, ಅವನನ್ನ ನೀವು ಅಂದ್ರೆ ಒಂದು ಕಸ್ಟಡಿಗೆ ತಗೊಳ್ಳೇಬೇಕು, ಅವನಿಗೆ ಶಿಕ್ಷೆ ಆಗ್ಲೇಬೇಕು. ಏನು ಮಾಡದೇ ಇರುವಂತಹ ಆರವ್ ಜೀವ ಹೋಗಿದೆ, ಅವ್ರ ಫ್ಯಾಮಿಲಿಗೆ ಯಾರು ಒಂದು ಮಗುನ ಸಾಕ್ಬೇಕಂದ್ರೆ ಅಪ್ಪ ಅಮ್ಮ ತಮ್ಮ ಪ್ರೀತಿನ ಧಾರೆ ಎರೆದಿರ್ತಾರೆ. ಅದೇ ಅಂದ್ರೆ ಸಾಲ್ದಿದ್ಕೆ ಆರವ್ನ ಬರ್ತಡೇ ಕೂಡ ಈಗಷ್ಟೇ ಮುಗ್ದಿರುವಂತಹ ದಿನಗಳು. ತುಂಬಾ ವಿಜೃಂಭಣೆಯಿಂದ ನಮ್ಮ ಮಗನ ಬರ್ತಡೆ ಅಂತ ಇಡೀ ಏರಿಯಾಗೆ ಊಟ ಎಲ್ಲ ಹಾಕ್ಸಿ ಇರುವಂತ ತಂದೆ ತಾಯಿ ಈಗಷ್ಟೇ ಮಗುನ ಕಣ್ಣು ಮುಂದೆನೆ ಮೆದುಳು ಈಚೆ ಕಡೆ ಬಂದು ಚಿತ್ರ ಚಿತ್ರವಾಗಿರುವಂತಹ ಮಗುವಿನ ಕೈ ಕಾಲು ಬಾಡಿ ಎಲ್ಲ ನೋಡಿ ಆ ತಂದೆ ತಾಯಿಗೆ ಮನಸ್ಸು ಹೇಗೆ ತಡ್ಕೊಳಕ್ಕಾಗತ್ತೆ ಹೇಳಿ? ಯಾವುದೇ ತಂದೆ ತಾಯಿಗೂ ಸಹ ಈ ಒಂದು ಘೋರ ದೃಶ್ಯವನ್ನ ನೋಡಕ್ಕಾಗ್ಲಿ ತಡ್ಕೊಳಕ್ಕಾಗ್ಲಿ ಶಕ್ತಿ ಇರೋದಿಲ್ಲ. ಅಂದ್ರೆ ಆ ದೇವ್ರು ಈ ತಂದೆ ತಾಯಿಗೆ, ಆರವ್ ತಂದೆ ತಾಯಿಗೆ ಶಕ್ತಿನ ಕೊಡ್ಬೇಕು. ಆದ್ರೆ ಈ ತಪ್ಪು ಮಾಡಿರುವಂತಹ ಬಾಲಕನ ಏನು ಬೇಕು ಅಂತ ಮಾಡಿರಲ್ಲ ಅಲ್ವಾ? ಅದಕ್ಕೆ ಹೇಳೋದು, ಮಕ್ಳನ್ನ ಗಾಡಿಯಲ್ಲಿ ಕರ್ಕೊಂಡು ಹೋಗ್ಬೇಕಾದ್ರೆ ಅಥವಾ ಗಾಡಿನ ವಾಶ್ ಮಾಡ್ಬೇಕಾದ್ರೆ ಅವ್ರ ಮೈಂಡ್ ಸೆಟ್ ಏನೋ ಆಗ್ಬಿಟ್ಟಿರುತ್ತೆ. ಓ, ನಾವು ಇದು ಈಸಿ ಅಲ್ವಾ, ಹಿಂಗೆ ಓಡಿಸ್ತಾರೆ ಅಂತಂದ್ರೆ ನಾವು ಹೀಗೆ ಓಡಿಸ್ಬೋದಲ್ವಾ ಅನ್ನೋ ಒಂದು ಧೈರ್ಯ ಬಂದ್ಬಿಡುತ್ತೆ. ಅಥವಾ ಅವ್ರ ಯೋಚನೆನೇ ಆಗಿರುತ್ತೆ, ನಾವು ಓಡಿಸ್ಬೋದು, ನಮ್ ಕೈಲೂ ಆಗುತ್ತೆ, ಯಾಕೆ ಆಗಲ್ಲ ಅಂತ ಒಂದು ಮೈಂಡ್ ಧೈರ್ಯ ಇರುತ್ತೆ. ಅದಕ್ಕೆ ಮಕ್ಳನ್ನ ಯಾವಾಗ್ಲೂ ಹುಷಾರಾಗಿ ನೋಡ್ಕೊಳ್ಳಿ. ಈಗ ನೋಡಿ, ಏನೋ ಮಾಡದೇ ಇರುವಂತ ಆರವ್ ಜೀವ ನಿಜವಾಗ್ಲೂ ಅವ್ರ ಅಪ್ಪ ಅಮ್ಮನ ಬಿಟ್ಟು ಹೋಯ್ತು. ಯಾರು ಇವಾಗ ಅವ್ರ ಅಪ್ಪ ಅಮ್ಮಂಗೆ ಮುದ್ದಾಗಿರುವಂತ ಒಬ್ಬ ಮಗ ಏನೋ ಒಂದು ಜೀವನ ಮಾಡೋಕೆ ಯಾರಿಗೋಸ್ಕರ ಗೋಳಾಡ್ತಾ ಇರ್ತೀವಿ? ನನ್ ಮಗನಿಗೋಸ್ಕರ. ಈಗ ಯಾರಿಗೋಸ್ಕರ ಗೋಳಾಡ್ತಾರೆ? ಪುಟ್ಟ ಕಂದಮ್ಮನ ಪ್ರಾಣನೇ ಹೋಯ್ತು ನೋಡಿ. ಬೇಜವಾಬ್ದಾರಿಯಿಂದ ಮಾಡಿರುವಂತಹ 15 ವರ್ಷದ ಬಾಲಕನ ಕೆಲಸದಿಂದ ಒಬ್ಬ ಬಾಲಕನ ಇನ್ನೊಬ್ಬ ಬಾಲಕನ ಸಾವಾಯ್ತು. ಅತ್ತ ಇನ್ನೊಬ್ಬ ದೇವರಾಜ್ ಅನ್ನೋ ಒಂದು ಬಾಲಕ ಪ್ರಾಣಕ್ಕೋಸ್ಕರ ಹೋರಾಡ್ತಾ ಇದ್ದಾರೆ ಹಾಸ್ಪಿಟಲ್ ಅಲ್ಲಿ. ಅದಕ್ಕೆ ಮಕ್ಕಳಿಗೆ ವಾಹನದ ಕೀ ಆಗ್ಲಿ ಅಥವಾ ವಾಹನವನ್ನ ಓಡಿಸ್ತಾ ಇರುವಂತಹ ಗಮನ ಆಗ್ಲಿ ಅವ್ರಿಗೆ ಬಂದಿದೆ ಅಂದ್ರೆ ಅವರಿಗೆ ಅಲ್ಲಿಂದ ದೂರ ಇಡಬೇಕು, ವಾಹನದಿಂದನೇ ದೂರ ಇಡಬೇಕು, ಹೋಗ್ಬಾರ್ದು, ಅಲ್ಲಿಗೆಲ್ಲ ಹೋಗ್ಬಾರ್ದು. ಅಥವಾ ತಂದೆ ತಾಯಿನೇ ಮಕ್ಕಳ ಬಗ್ಗೆ ಗಮನವನ್ನ ಹೆಚ್ಚು ಹರಿಸ್ಬೇಕು. ಈಗ ಮಕ್ಳುಗಳನ್ನ ವೆಹಿಕಲ್ ಹತ್ರ ಬಿಟ್ರೆ ಈ ತರ ಅನಾಹುತಗಳಾಗ್ತವೆ ಸ್ನೇಹಿತರೆ. ಈ ಒಂದು ವಿಷಯದ ಬಗ್ಗೆ ಅಥವಾ ನಿಮ್ಮ ಈ ತರ ವಿಷಯಗಳು ನಿಮ್ಮ ಅಕ್ಕಪಕ್ಕ ಏನಾದ್ರೂ ನಡೆದಿದ್ರೆ ಆ ವಿಷಯಗಳ ಬಗ್ಗೆ ನಮಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತಷ್ಟು ವಿಡಿಯೋಗಳನ್ನ ನಿಮ್ ಕಣ್ಣು ಮುಂದೆ ತರ್ತೀನಿ. ನಾನು ನಿಮ್ಮ ಮಂಜುಳಾ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ Karnataka Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ನಾನಿನ್ನ ಬರ್ತೀನಿ. ನಮಸ್ಕಾರ.